So guys, welcome back with another videos and ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ.
ಟಾಸ್ಕ್
ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ತಮ್ಮ ತಂಡದ ಬಾಸ್ಕೆಟ್ನಲ್ಲಿ ಹಾಕಬೇಕು.
ಫೈವ್ ಸಿಂಪಲ್ ಶುರು ಆಯಿತು.
ಇದೆಲ್ಲ ತಪ್ಪೇ ಇಲ್ವಾ?
ನೀ ಫಸ್ಟ್ ಕರೆಕ್ಟ್ ಆಗಿ ಆಟಾಡಿ, ಬೇರೆಯವ್ರಿಗೆ ಹೇಳೋದ್ ಮುಂಚೆ.
ನನಗೂ ಜ್ಞಾನ ಇದೆ ರಜಾ.
ಹ್ಞೂ
ಪ್ರತಿ ಸಲನೂ ಕಾನ್ಶಿಯಸ್ ಮಾಡೋದು ಹಿಂಗೆ.
ಯಪ್ಪಾ,
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಈ ಟಾಸ್ಕ್ನ ಒಟ್ಟು ಆರು ಜನ ಆಡ್ತಿದ್ದಾರೆ, ಒಂದೊಂದು ಟೀಮಿಂದ ಮೂರು ಮೂರು ಜನ ಆಡ್ತಿರುವಂಥದ್ದು. ಆ್ಯಂಡ್ ನೀವು ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಒಂದು ಟೀಮಿಂದ ಭವ್ಯಗೌಡ, ಹನುಮಂತಣ್ಣ ಮತ್ತು ಮೋಕ್ಷಿತ, ಇನ್ನೊಂದು ಟೀಮಿಂದ ಮಂಜಣ್ಣ, ಗೌತಮಿ ಮತ್ತು ಧನುವಣ್ಣ. ಆ್ಯಂಡ್ ಟಾಸ್ಕ್ ತುಂಬ ಸಿಂಪಲ್ ಆಗಿದೆ. ಅಲ್ಲಿ ನೀವು ನೋಡ್ತಿರೋ ಸ್ಕ್ರೀನ್ ಮೇಲೆ ಐದು ಇದು ಹಾಕಿದ್ದಾರೆ ಬಾಕ್ಸ್ ಒಳಗೆ, ಅದಕ್ಕೆ ನಂಬರ್ ಅಂತ ಕೊಟ್ಟಿದ್ದಾರೆ. ಯಾವ ನಂಬರ್ ಹೇಳ್ತಾರೆ ಅಲ್ಲಿಗೆ ಓಡೋಬೇಕಾಗುತ್ತೆ. ಕಾಲಿಗೆ ಹಗ್ಗ ಕಟ್ಟಿದ್ದಾರೆ, ಬೇಗ ಯಾರು ಹೋಗ್ತಾರೆ ಅವ್ರಿಗೆ ಒಂದು ಸ್ವಲ್ಪ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಕಿತ್ಕೋಬೋದಲ್ಲ, ಹಾಗಾಗಿನೇ ತುಂಬ ಸೀನ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಂಬರ್ ಹೈ ಐದು ಹೇಳಿದ್ದಾರೆ. ಸೊ ಈ ಐದು ಹೇಳಿರೋದ್ರಿಂದ ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ನಮ್ಮ ಮಂಜಣ್ಣ ಅವ್ರ ಟೀಮ್ ಏನಿದೆ ಆ ಟೀಮ್ ಫಸ್ಟ್ ಬೇಗ ಬಂದು ಅದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಹಿಂದೆಯಿಂದ ಬರ್ತಿರೋದು ಸ್ವಲ್ಪ ಸ್ಲೋ ಆಗಿರೋದು ಗೊತ್ತಾಗ್ತಿದೆ, ಸ್ವಲ್ಪ ದೂರ ಇದ್ರಲ್ಲ ಹಾಗಾಗಿ. ಆ್ಯಂಡ್ ಈ ಫ್ರೇಮ್ನ ನೋಡಿದ್ರೆ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿರೋದು ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ಈ ಫ್ರೇಮ್ ನೋಡಿ, ಸೊ ಇಲ್ಲಿ ಮೂರು ಆಗ್ತಿರುವಂಥದ್ದು ಮಂಜಣ್ಣ ಟೀಮು. ಸೊ ಅದ್ರಲ್ಲಿ ಗೆದ್ದಿರೋ ರೀತಿ ಚಾನ್ಸ್ ಇದೆ. ಸೊ ಇನ್ನೆರಡನ್ನ ಅವ್ರು ತೊಗೊಂಡೋಗಿರ್ತಾರೆ. ಆ್ಯಂಡ್ ನೀವು ಈ ಫ್ರೇಮ್ನ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಎಲ್ಲರೂ ಎಲ್ಲರ ಮೇಲೆ ಬಿದ್ದಿದ್ದಾರೆ, ಕಿತ್ಕೋತಿದ್ದಾರೆ, ಎಲ್ಲವೂ ಕೂಡ ಆಗ್ತಿದೆ. ಗೇಮ್ ಅಂತ ಬಂದಾಗ ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಫಿಸಿಕಲಿ ಒಂದಿಷ್ಟು ವಿಷಯಗಳು ಆಗುತ್ತೆ. ಅದನ್ನು ತುಂಬ ನೆಗೆಟಿವ್ ಮಾಡೋದು ಬೇಡ, ಆದರೆ ಗೊತ್ತಿದ್ದು ಮಾಡೋದು ತಪ್ಪಾಗುತ್ತೆ, ಓಕೆನಾ? ಗೊತ್ತಿದ್ದು ಗೊತ್ತಿದ್ದು ಮಾಡಬಾರ್ದು. ಆ್ಯಂಡ್ ನೀವು ಇಲ್ಲಿ ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಬ್ಲೂ ಟೀಮಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆಲ್ರೆಡಿ ಐದು ಬಾಲ್ನ ಕನೆಕ್ಟ್ ಮಾಡಿದ್ದಾರೆ ಬ್ಲೂ ಟೀಮ್, ಓಕೆನಾ? ಆ್ಯಂಡ್ ಈ ಫ್ರೇಮ್ನ ನೀವು ಅಬ್ಸರ್ವ್ ಮಾಡ್ಬೋದು. ಈ ಈ ಫ್ರೇಮಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ರಜತ್ ಕೈಲಿ ಈ ಕಡೆ ನೀವು ನೋಡಿದ್ರೆ ಬ್ಲೂ ಕಲರ್ದು ಪಟ್ಟಿ ಇದೆ, ಅಂದರೆ ಟಿಕೆಟ್ ಟು ಫೈನಲ್ ಏನಿದೆ ಅದು ಸಿಕ್ಕಿದೆ ಅನ್ನೋದು ಗೊತ್ತಾಗ್ತದೆ ಇಲ್ಲೇನೆ ಕ್ಯಾಪ್ಟನ್ಗೆ. ಸೊ ಹೇಗೆ ಅಂತ ಕಾದು ನೋಡೋಣ. ಆ್ಯಂಡ್ ಇದಾದಮೇಲೆ ಈ ಸ್ಕ್ರೀನ್ ನೀವು ನೋಡ್ತಾ ಇರ್ಬೋದು, ಇದನ್ನು ಸ್ವಲ್ಪ ಝೂಮ್ ಮಾಡಿ ಕೂಡ ತೋರಿಸ್ತಾರೆ ನಮಗೆ ಬಿಗ್ ಬಾಸರು. ಯಾಕಪ್ಪ ಅಂದರೆ ಕ್ಲಿಯರಾಗಿ ಇಲ್ಲಿ ತಪ್ಪಾಗಿದೆ ನೋಡ್ರಪ್ಪ ಅಂತ ತೋರಿಸೋ ರೀತಿ ಪ್ರತಿ ಸಲ ಅದನ್ನೇ ಮಾಡೋಂಥದ್ದು ಅವ್ರು, ಓಕೆನಾ? ಸೊ ಇಲ್ಲಿ ಹನುಮಂತನ ಹತ್ರ ಒಂದಿದೆ, ಇವರು ಧನುವಣ್ಣನ ಹತ್ರ ಒಂದಿದೆ, ಅದನ್ನು ಮೋಕ್ಷಿ ಇಟ್ಕೊಂಡಿದ್ದಾರೆ ಧನುವಣ್ಣನ. ಮಂಜಣ್ಣ ಹತ್ರ ಎರಡು ಬಾಲ್ ಕನೆಕ್ಟ್ ಮಾಡಿದ್ದಾರೆ. ಭವ್ಯ ಅವರು ಕಿತ್ಕೊಳ್ಳೋಕೆ ಹೋದಾಗ ಇಲ್ಲಿ ಗೌತಮಿ ಮಲ್ಕೊಂಡಿದ್ದಾರೆ ನೋಡಿ. ಸೊ ಅದನ್ನು ಇದು ಮಾಡಬೇಕು ಅಂದ್ಬಿಟ್ಟು ತಳ್ತಾರೆ ಅಂಥದ್ದು ಮಂಜಣ್ಣ. ಈಗ ಇದು ಫೋಲ್ ಅಂತ ಲೆಕ್ಕ ಬರ್ಬೇಕು. ಇವಾಗ ಉಸ್ತುವಾರಿ ಏನು ಮಾಡ್ತಾರೆ ಹೆಂಗದಿಂದ ಕಾದು ನೋಡ್ಬೇಕು, ಓಕೆನಾ? ಸೊ ಇಂಟೆನ್ಷನ್ಲಿ ಬೇಕು ಅಂದ್ಬಿಟ್ಟು ತಳ್ತಾರೆ ಜೋರಾಗಿ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ ಭವ್ಯರನ್ನ ತಳ್ತಿರೋಂಥದ್ದು.
ಅಲ್ಲಿಂದ ಕೂಡ ಸುಮಾರು ವಿಷಯಗಳಾಗಿದೆ. ಇವಾಗ ನೀವು ಈ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ತ್ರಿವಿಕ್ರಮ್ ಅವರು ಸುಮ್ಮನೆ ಕೂತಿದ್ದಾರೆ ಮತ್ತು ಚೈತ್ರ ಕೂಡ ಸುಮ್ಮನೆ ಕೂತಿದ್ದಾರೆ, ಆಟದಲ್ಲಿಲ್ಲ. ಸೊ ಇಬ್ಬರು ಕೂಡ ಔಟ್ ಅನ್ನೋ ರೀತಿ ಬರುತ್ತೆ. ಆದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ನೀವು ಚೈತ್ರಕ್ಕನ ಕೈಲಿ ಒಂದು ಇದು ನೋಡ್ಬೋದು. ನಾನು ಚೈತ್ರಕ್ಕಂಗೆ ಸಿಕ್ಬಿಡ್ದ ಗುರು ಅಂದರೆ ಟಿಕೆಟ್ ಟು ಫೈನಲ್ ಅಂತ ಅಂದ್ಕೊಂಡೆ. ಆದರೆ ಟಿಕೆಟ್ ಟು ಫೈನಲ್ ಈ ಸ್ಕ್ರೀನ್ ನೋಡ್ಬೋದು ನೀವು, ತ್ರಿವಿಕ್ರಮ್ ಅವರ ತೋಳಲ್ಲಿದೆ. ಸೊ ಅಂದರೆ ರಜತ್ ಏಕ್ ಹಾಕೊಂಡಿದ್ದಾರೆ, ಅದೇ ರೀತಿ ತ್ರಿವಿಕ್ರಮ್ ಹಾಕೊಂಡಿದ್ದಾರೆ. ಅಂದರೆ ಆ ಟೀಮ್ ಗೆದ್ದು ಗೆದ್ದಾಗ ಗೆದ್ದ ಟೀಮಲ್ಲಿ ಒಬ್ಬರನ್ನ ಟಿಕೆಟ್ ಫೈನಲ್ ಕೊಡಬೇಕಾಗುತ್ತೆ, ಇನ್ನೊಬ್ಬರನ್ನ ಆಚೆ ಇಡಬೇಕಾಗುತ್ತೆ ಆಪೋಸಿಟ್ ಟೀಮಿಂದ, ಸೋತಿರೋ ಟೀಮಿಂದ. ಸೊ ಆ ರೀತಿ ನೋಡಿದಾಗ ಇಲ್ಲಿ ಚೈತ್ರಕ್ಕೆ ಔಟ್ ಮಾಡಿದ್ದಾರೆ, ಔಟ್ ಆಗಿದ್ದಾರೆ ಟಿಕೆಟ್ ಫೈನಲಿಂದ. ಆ್ಯಂಡ್ ತ್ರಿವಿಕ್ರಮ್ ಅವರು ಟಿಕೆಟ್ ಫೈನಲ್ಗೆ ಕ್ವಾಲಿಫೈ ಆಗಿದ್ದಾರೆ. ಕಂಗ್ರೆಟ್ಸ್ ಹೇಳೋಣ, ಮತ್ತು ರಜತ್ ಕೂಡ ಕಂಗ್ರೆಟ್ಸ್. ಸೊ ಇವಾಗ ಇಬ್ಬರು ಟಿಕೆಟ್ ಫೈನಲ್ನ ತಗೊಂಡಿದ್ದಾರೆ ಗೈಸ್. ಅದಾದಮೇಲೆ ಇನ್ನೂ ಟಾಸ್ಕ್ಗಳು ಬರುತ್ತೆ, ಅವ್ರಿಗೂ ಕೂಡ ವೇಟ್ ಮಾಡೋಣ, ಇಂಡಿವಿಜುವಲ್ ಟಾಸ್ಕ್ಗಳು ಬರುತ್ತೆ ಅವಾಗ, ಓಕೆನಾ. ಆ್ಯಂಡ್ ನೀವು ಈ ಫ್ರೇಮನ್ನು ನೋಡ್ತಾ ಇರ್ಬೋದು, ವಾದಗಳು ನಡೀತಿರುವಂಥದ್ದು. ಆ್ಯಂಡ್ ಕಲೆಕ್ಟ್ ಮಾಡಿ ಹಾಕಿದ್ದಾರೆ. ಆ್ಯಂಡ್ ಈ ಫ್ರೇಮಲ್ಲಿ ಜಗಳಗಳಾಗ್ತಾ ಇದೆ ಮಂಜಣ್ಣಂಗೂ ಮತ್ತು ಇವ್ರಿಗೂ ಕೂಡ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕಿತ್ಕೊಳ್ಳುವಂಥ ವಿಷಯಗಳಲ್ಲಿ ತುಂಬ ವಿಷಯಗಳಾಗ್ತದೆ. ಈಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಮಂಜಣ್ಣ ಹೋಗಿ ಎಳೆದು ಈ ಕಡೆ ಮಾಡ್ತಿರೋದು. ಆ ಮೂಲೆಯಲ್ಲಿ ಯಾಕೆ ಹೋಗ್ತಿರ್ಬೋದು ಅಂದರೆ, ನಿಮಗೆ ಈ ಪಿಲ್ಲೋ ಟಾಸ್ಕ್ ಇತ್ತಲ್ಲ, ಅದೇ ರೀತಿ ಅದೇ ರೀತಿ ರೂಲ್ಸ್ ಇರುತ್ತೆ ಅನ್ಕೋತೀನಿ. ಲೈನ್ ಇದೆ, ಸೊ ಆ ಕಡೆಯಿಂದ ಹೋದರು ಅಂದರೆ ಇನ್ನೂ ಇದು ಮಾಡೋಂಗಿಲ್ಲ ಅನ್ನೋ ರೀತಿಯೋ ಇರ್ಬೋದು. ಆ ಕಾರಣದಿಂದ ಈ ಥರ ಆಗ್ತಿರುವಂಥದ್ದು. ಸೊ ಇಲ್ಲಿ ಮಂಜಣ್ಣ ಭವ್ಯವ್ರನ್ನ ಇಟ್ಕೊಂಡಿರೋದು, ಲಾಕ್ ಮಾಡೋದು ಕೂಡ ಗೊತ್ತಾಗ್ತದೆ. ಆ್ಯಂಡ್ ಮೋಕ್ಷಿ ಬೀಳ್ತಾ ಇದ್ದಾರೆ, ಹನುಮಂಜಣ್ಣ ಬ್ಯಾಲೆನ್ಸ್ ತಪ್ಪಿದ್ದಾರೆ. ಸೊ ಇಲ್ಲಿ ರಜತ್ ಕೂಡ ತಡೆಯೋಕ್ಕೆ ಬಂದು ಮಂಜಣ್ಣ ಈ ಕಡೆ ತಳ್ತಾ ಇದ್ದಾರೆ. ಸೊ ಕ್ಲಿಯರಾಗಿ ಗೊತ್ತಾಗ್ತದೆ ಇದು. ಆ್ಯಂಡ್ ಇಲ್ಲಿ ಮಂಜಣ್ಣ ತಪ್ಪು ಮಾಡಿರೋದಕ್ಕೆ ರಜತ್ ಅವ್ರು ಹೋಗಿ ಅಷ್ಟು ಇನ್ವಾಲ್ವ್ಮೆಂಟ್ನ ಕೊಡ್ತಿರೋಂಥದ್ದು. ಸೊ ಎಗೇನ್ ಟಾಸ್ಕ್ಗಳಲ್ಲಿ ಎಷ್ಟೋ ವಿಷಯಗಳು ಏನೋ ಆಗುತ್ತೆ ಆ್ಯಂಡ್ ವ್ಯಕ್ತಿತ್ವಗಳನ್ನ ಕಳ್ಕೊಬಾರ್ದು, ಕಳ್ಕೊತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಕೆಲವು ಮಾತುಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ. ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ತಮ್ಮ ತಂಡದ
ಇವಾಗ ಗೌತಮಿ ಅವರು ಹೇಳ್ತಿರೋ ಪ್ರಕಾರ ನೋಡಿದ್ರೆ ಅವ್ರಿಗೂ ಯಾರಿಗೂ ಏಟ್ ಬಿದ್ದಿದೆ, ಬಟ್ ಅಲ್ಲಿ ಇಂಟೆನ್ಷನ್ಲಿ ಆದಂಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಹೊಡೆದ್ರು ಅಂದ್ರೆ ಯಾರು ಹೊಡೆಯಕ್ಕಂತ ಹೋಗಲ್ಲ, ಏಟ್ ಕಿಟ್ ಆಗಿರುತ್ತೆ. ಸೊ ಅದಕ್ಕೆ ಅವರು ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ.
ಬಾಸ್ಕೆಟ್ನಲ್ಲಿ ಹಾಕಬೇಕು.
ಮಂಜಣ್ಣ ಇದು ತಳ್ಳಿರೋದು ಕನ್ಫರ್ಮ್ ಗೈಸ್.
ಮೂಗು ಹೊಡೆದಿದ್ದೆಲ್ಲ ತಪ್ಪೇ ಇಲ್ವಾ?
ಸೊ ಇವಾಗ ಮೂಗು ಹೊಡೆದಿದ್ದು ತಪ್ಪಿಲ್ವಾ ಅಂತ ಮಂಜಣ್ಣ ಕೇಳ್ತಿದ್ದಾರೆ, ಓಕೆನಾ. ಅಂದರೆ ಅವ್ರಿಗೂ ಕೂಡ ಮೂಗು ಗೇಟ್ ಬಿದ್ದಿದೆ ಅನ್ನೋದು ಗೊತ್ತಾಗ್ತದೆ, ಓಕೆನಾ. ಇಲ್ಲಿ ಇಂಟೆನ್ಷನ್ಲಿ ಮಾಡೋದು ಕೂಡ ತಪ್ಪಾಗುತ್ತಲ್ವ. ಈಗ ಮಂಜಣ್ಣ ಹೇಳ್ತಿರೋದು ನನಗೆ ಮೂಗು ಹೊಡೆದ್ರೆ ನಾನು ಅದಕ್ಕೆ ಹಿಂಗೆ ಮಾಡ್ತೀನಿ ಅನ್ನೋದಾದರೆ ನೀವು ಮಾಡಿದ್ದು ತಪ್ಪಾಗುತ್ತಲ್ವ. ಆಗಿದ್ರೆ ಅವ್ರು ಮಾಡೋದು ನೀವು ಮಾಡಿದ್ರೆ ನಿಮ್ಗೂ ಅವ್ರಿಗೆ ಏನು ಡಿಫ್ರೆನ್ಸ್ ಇದೆ? ಏನೋಪ್ಪ ಮಂಜಣ್ಣ ಏನು ಗೊತ್ತಾ ಅರ್ಥ ಮಾಡ್ಕೋಬೇಕಾದ್ರೆ, ಮಂಜಣ್ಣ ಆಗ್ಬೋದು, ಬೇರೆ ಸ್ಪರ್ಧೆಗಳಾಗ್ಬೋದು, ಬೇರೆಯವ್ರು ಮಾಡಿದಾಗ ಅದನ್ನು ತಪ್ಪು ಅಂತ ಹೇಳೋರು, ತಾವೇ ತಪ್ಪು ಮಾಡಿದಾಗ ಅದನ್ನು ಯಾಕೆ ತಪ್ಪು ಅಂತ ಒಪ್ಕೊಳ್ಳಲ್ಲ? ಸಾರಿ ಅಂತ ಕೇಳ್ಬಿಟ್ರೆ ಇಲ್ಲ ಗೊತ್ತಿದ್ದಂಗೆ ಆಯಿತು ಅಂದ್ರೆ ಮುಗ್ದೋಯ್ತು. ಏನೋಪ್ಪ.
ಫಸ್ಟ್ ಕರೆಕ್ಟಾಗಿ ಆಟ ಆಡಿ, ಬೇರೆಯವ್ರಿಗೆ ಹೇಳಕ್ ಮುಂಚೆ.
ನನಗೂ ಜ್ಞಾನ ಇದೆ ರಜತ್. ಪ್ರತಿ ಸಲನೂ
ಸೊ ಹೇಗೆ ಮಂಜಣ್ಣ ಮತ್ತು ಭವ್ಯವ್ರ ಮಧ್ಯೆ ಮಾತುಕತೆ ಶುರು ಆಗಿದೆ, ಜೋರಾಗಿ ಶುರು ಆಗಿದೆ. ಬಟ್ ಏನಪ್ಪ ಅಂದರೆ ಅಲ್ಲಿ ಕ್ಲಿಯರಾಗಿ ಕೆಲವೊಂದು ವಿಷಯಗಳಲ್ಲಿ ಫೋಲ್ಗಳ ರೀತಿ ಅಥವಾ ತಪ್ಪು ಮಾಡಿರುವಂಥ ರೀತಿ ಕಾಣಿಸೋದು ಮಂಜಣ್ಣ ಅವ್ರದ್ದು ಈ ಪ್ರೋಮೋ ಪ್ರಕಾರ.
ಕಾನ್ಶಿಯಸ್ ಮಾಡೋದು ಹಿಂಗೆ.
ಭವ್ಯ ಯಾಕೋ ಒಂಥರ ಆಗ್ಬಿಟ್ಟಿದ್ದಾರೆ ಗುರು, ತುಂಬ ಟಯರ್ಡ್ ಆಗಿದ್ದಾರೆ ಆ್ಯಕ್ಚುಲಿ. ಕಣ್ಣ ಕಣ್ಣು ನೋಡ್ಬೋದು ನೀವು, ನಿನ್ನೆ ಕೂಡ ತುಂಬ ಪೇನಲ್ಲಿದ್ದರು.
ಸೊ ನೀವು ಆಡ್ತಿರೋದು ಕ್ಲಿಯರಾಗಿ ತಪ್ಪು ಅಂತ ಹೇಳ್ತಾನೆ ಇದ್ದಾರೆ. ಯಾಕೆ ಮಂಜಣ್ಣ ಇಷ್ಟೊಂದು ಅಗ್ರೆಸಿವ್ ಹೋಗ್ತಾರೆ ಗೊತ್ತಿಲ್ಲ. ಆಮೇಲೆ ಅವ್ರು ಯಾವ ಟೀಮಲ್ಲಿ ಇಬ್ಬರು ಹುಡುಗಿರಿದ್ದಾರೆ. ಸೊ ಅದೊಂದು ಸ್ವಲ್ಪ ಕಷ್ಟನೇ ಪಾಪ ಹೇಳ್ಬೇಕು ಅಂದರೆ. ಆ್ಯಂಡ್ ಭವ್ಯಗಳು ತುಂಬ ವೀಕ್ ಆದಂಗೆ ಕಾಣಿಸ್ತಿದ್ದಾರೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಆ್ಯಂಡ್ ಆ ಮೂಲೆಗೆ ಹೋದರೂ ಬಿಟ್ಟಿಲ್ಲ, ಅದನ್ನು ಇಟ್ಕೊಂಡು ಎಳೆಯೋದೆಲ್ಲ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ರಜತ್ ಅವರು ಕ್ಲಿಯರಾಗಿ ಹೇಳ್ತಾರೆ ತಪ್ಪಾಗಿದೆ ಅಂತ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು
ಆ್ಯಂಡ್ ಇಲ್ಲಿ ಒಂದು ಲೈನ್ ಕೂಡ ಇದೆ, ಆ ರೆಡ್ ಲೈನು ಆ ಕಡೆ ಈ ಕಡೆಗೆ ಹೊಡೆದಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಬಿತ್ಕೊಂಡು ಹೊಡೆದಾಡ್ಕೊಂಡು ಒದ್ದಾಡ್ಕೊಂಡು ಆಟ ಆಡ್ತಿದ್ದಾರೆ. ಎಫರ್ಟ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಯಾರು ಗೆಲ್ತಾರೆ ಅಂತ, ಯಾರು ಗೆದ್ದು ಟಿಕೆಟ್ ಫೈನಲ್ನ ತಗೋತಾರೆ, ಯಾರು ತಿರ್ಗಿ ಔಟ್ ಆಗ್ತಾರೆ ಅಂತ ಕಾದು ನೋಡೋಣ.
ಮೂವತ್ತಕ್ಕೆ.
ಸಿಗೋಣ ಮತ್ತೆ. Thank you guys, love you guys, bye.